ಇವತ್ತು ಇಪ್ಪತ್ತೊಂದು ವಾರ ಕಂಪ್ಲೀಟ್ ಆಯಿತು. ಏನು ಕಾಯಿ ಕಟ್ಟಿದ್ದೆ ನಾನಿಲ್ಲಿ, ಆ, ಪ್ರತಿ ವಾರ ಬಂದು ಐವತ್ನಾಲ್ಕು ಸುತ್ತ ಸುತ್ತ ಹಾಕಿ ನನ್ಗೆ ತುಂಬ ಒಳ್ಳೇದಾಗಿದೆ. ಅಂದ್ರೆ ಆ ನೆಮ್ಮದಿ ಸಿಕ್ಕಿದೆ ಮನಸ್ಸಿಗೆ, ಖುಷಿ ಆಗ್ತಾ ಇದೆ. ಆಲ್ಮೋಸ್ಟ್ ಎಂಟು ತಿಂಗಳಿಂದ ನಾನಿಲ್ಲಿ ಬರ್ತಾ ಇದ್ದೀನಿ.
ನಾನಿಲ್ಲಿ ಸುಮಾರು ಆರು ವರ್ಷಗಳಿಂದ ಬರ್ತಾ ಇದ್ದೀನಿ. ಕಾಯಿ ಸೇವೆ ಮಾಡ್ತೀನಿ, ದೀಪ ಎಲ್ಲ ಹಚ್ತಾ ಇದ್ದೀನಿ, ಪ್ರಣತಿ ಸೇವೆ ಮಾಡ್ತಾ ಇದ್ದೀನಿ. ಬಟ್ ನಾನು ಕೆಲಸ ಬೇಕು, ಸ್ವಲ್ಪ ಸೀರಿಯಲ್ ಸಿನಿಮಾ ಅಂತೆಲ್ಲ ಓಡಾಡ್ತಿದ್ದೆ. ಹಾಗಾಗಿ ಸೀರಿಯಲ್ ಸಿನಿಮಾ ಎಲ್ಲ ಆಗ್ತಾ ಇದೆ, ಮಾಡ್ತಾ ಇದ್ದೀನಿ. ಆಗಾಗ ಅವಕಾಶಗಳು ಬರ್ತಾ ಇದೆ. ನನಗಂತೂ ತುಂಬ ಒಳ್ಳೇದಾಗಿದೆ. rayaru ನಮ್ದವ್ರನ್ನ ಎಂದು ಕೈ ಬಿಡಲ್ಲ.
ನಮ್ಗೆ ಏನೇ ಅನ್ಕೊಳ್ಳಿ ಬಿಡ್ಲಿ, ನಮ್ ಏನೇ ಸಮಸ್ಯೆಗಳನ್ನ ನಾವು ಮನ್ಸಲ್ಲಿ ಇಟ್ಕೊಂಡು ಬಂದು ಅದನ್ನ ಹೇಳ್ಕೊಳ್ದೆ ಹೋದ್ರೂ ಕೂಡ rayaru ಅದನ್ನ ಈಡೇರಿಸಿದ್ದಾರೆ. ಅದಂತೂ ಸತ್ಯವಾದ್ದು.
ಇದು ಎಂಟು ವಾರ ಆಯಿತು ಇವಾಗ ಆಲ್ರೆಡಿ. ಅಟ್ಲೀಸ್ಟ್ ನಾನು ಪ್ರೋಗ್ರೆಸ್ ನೋಡ್ತಿದ್ದೀನಿ ನನ್ನ ಹೆಲ್ತ್ ವೈಸು, ಮತ್ತು ನನಗೆ ನೆಮ್ಮದಿ ಅನ್ನೋದು ತುಂಬ ಇದೆ. ರಾಯರನ ಜೊತೆ ಇದ್ದರೆ ಖಂಡಿತವಾಗೂ ನಮ್ಗೆ ಏನಾದರೂ ಒಂದು ಮಿರಾಕಲ್ ಆಗತ್ತೆ.
ತುಂಬ ಕ್ರೌಡ್ ಇದೆ. ಆ, ಗುರುವಾರ ಬೇರೆ ಇಷ್ಟೊಂದು ರಶ್ ಇದೆಯಲ್ಲ, ನಾನು ಎಲ್ಲೂ ನೋಡಿರಲಿಲ್ಲ ಇಷ್ಟು ರಶ್ಶು. ಏನೋ ಧರ್ಮಸ್ಥಳಕ್ಕೋ ತಿರುಪತಿಗೆ ಹೋದಂಗೆ ಅನ್ನಿಸ್ತಾ ಇದೆ. ಹೊರಗಡೆ ಎಲ್ಲ ವೆಹಿಕಲ್ಸು.